ದುಡಿಯುವ ಜನ ನನ್ನದೋ, ತುಡಿಯುವ ಜನ ನನ್ನದೋ, ದುಡಿಯುವ ಜನ ನನ್ನದೋ, ತುಡಿಯುವ ಜನ ನನ್ನದೋ, ಬಂಜಾದ ಬದುಕಲ್ಲಿ ನಂಜಾದ ಕನಸಲ್ಲಿ ಬಾಳುವ ಜನ ನನ್ನದೋ, ಬದುಕುವ ಜನ ನನ್ನದೋ, ಕುಲಗಳ ಬೆಂಕಿಯಲ್ಲಿ ಕುದಿಯುವ ನೀರಾಗಿ, ಕುಲಗಳ ಬೆಂಕಿಯಲ್ಲಿ ಕುದಿಯುವ ನೀರಾಗಿ ಕರಗಿದ ಜನ ನನ್ನದು, ಮರುಗಿದ ಜನ ನನ್ನದು, ಕರಗಿದ ಜನ ನನ್ನದು, ಮರುಗಿದ ಜನ ನನ್ನದು, ಸಿರಿವಂತರ ಕೋಣೆಯಲ್ಲಿ ಕತ್ತಲ ಮಂಚದಲ್ಲಿ, ಸಿರಿವಂತರ ಕೋಣೆಯಲ್ಲಿ ಕತ್ತಲ ಮಂಚದಲ್ಲಿ ದುಃಖಿಸಿದ ಜನ ನನ್ನದು, ಸುಖಿಸಿದ ಜನ ನನ್ನದು, ನನ್ನ ಜನ ನನ್ನ ಜನ ನನ್ನ ಜನ ನನ್ನ ಜನ ಅಂತ.
ನಮಸ್ಕಾರ ವೀಕ್ಷಕರೇ, ನಾನು ಶೇಷರಾವ್ ಮಾನೆ, Bhim Horat ಸುದ್ದಿವಾಹಿನಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮೊಂದಿಗೆ ರಾಷ್ಟ್ರೀಯ ಕ ಕ್ರಾಂತಿಗೀತೆಯ ಕಲಾವಿದರಾಗಿರ್ತಕ್ಕಂಥ ಮತ್ತು ಕರ್ನಾಟಕದ ಗದ್ದರೆಂದೇ ಖ್ಯಾತನಾಮರಾಗಿರುವಂಥ ಜನಪ್ರಿಯ ಗಾಯಕರು ನಮ್ಮೊಂದಿಗಿದ್ದಾರೆ. ಅವರ ಹೆಸರು ರಾವುತ ತಳಕೇರಿ ಅಂತ ಹೇಳಿ. ರಾವುತ ತಳಕೇರಿ ಅಂತ ಸಾಕಷ್ಟು ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ತಾವು ಖ್ಯಾತನಾಮರಾಗಿದ್ದೀರಿ. ಇವತ್ತು ನಿಮ್ಮನ್ನು ನಿಮ್ಮೊಂದಿಗೆ ನಾನು ಕೆಲವು ಪ್ರಶ್ನೆಗಳನ್ನು ಕೇಳಬೇಕಾಗಿದೆ. ಇವತ್ತು ಕ್ರಾಂತಿ ಗೀತೆಗಳ ಕ್ರಾಂತಿ ಗೀತೆಗಳಂದರೆ ಏನು ಅಂತಕ್ಕಂಥದ್ದನ್ನು ತಾವು ವಿಶ್ಲೇಷಣೆ ಕೊಡಬೇಕು.
ನಮಸ್ಕಾರ ಸರ್.
ನಮಸ್ಕಾರ.
ಇವತ್ತು ಮೊದಲನೇದಾಗಿ Bhim Horat ಸುದ್ದಿವಾಹಿನಿಗೆ ನಾನು ವಂದನೆಗಳನ್ನು ಹೇಳ್ತಾ, ಇವತ್ತು ಮನುಷ್ಯ ಸಮುದಾಯದಲ್ಲಿ ಪ್ರತಿಯೊಂದು ರಂಗದಲ್ಲಿಯೂ ಕೂಡ ನಾವು ವೀಕ್ಷಣೆ ಮಾಡಿ ನೋಡಿದಾಗ ಹಲವಾರು ರೀತಿಯ ವೈಭವ ವೈಭವೀಕರಣ ಜೊತೆಗೆ ಶೋಷಣೆ ಕೂಡ ಕಾಣ್ತಾ ಇದೆ. ಆ ಶೋಷಣೆಯನ್ನು ಇವತ್ತು ನಿರಂತರವಾಗಿ ಶೋಷಣೆ ಆಗ್ತಾನೆ ಹೋಗ್ತಾ ಇದೆ. ಈ ಶೋಷಣೆ ಮುಕ್ತ ಮಾಡಬೇಕು ಅನ್ನುವಂಥ ಗುರಿಯಾಗಿ ಇಟ್ಕೊಂಡು ಇವತ್ತು ನಾಡಿನಲ್ಲಿರ್ತಕ್ಕಂಥ ಹಲವಾರು ಸಾಹಿತಿಗಳು ಮತ್ತು ಅಂತರ್ರಾಜ್ಯದಲ್ಲಿರ್ತಕ್ಕಂಥ ಬೇರೆ ಬೇರೆ ಸಾಹಿತಿಗಳು ಈ ಮನುಷ್ಯ ಸಮುದಾಯದಲ್ಲಿ ಆಗ್ತಕ್ಕಂಥ ಶೋಷಣೆಗಳು, ಕೂಲಿ ಕಾರ್ಮಿಕರ ಬವಣೆ, ಸ್ತ್ರೀ ಶೋಷಣೆ, ಇಂಥ ಎಲ್ಲ ಪ್ರ ಘಟನೆಗಳನ್ನು ಜೀವಂತವಾಗಿ ಅನುಭವಿಸಿ ತಮ್ಮ ಆದಂಥ ಸತ್ಯ ಕಥೆಗಳನ್ನು ಇವತ್ತು ಸಾಹಿತ್ಯ ರೂಪದಲ್ಲಿ ಮಾಡಿದ್ದಾರೆ. ಉದಾಹರಣೆಗಾಗಿ ನಾಡಿನ ಹೆಸರಾಂತ
ಕವಿಗಳು,
ದಲಿತ ಸಾಹಿತಿಗಳೇ ಎಂದು ಖ್ಯಾತನಾಮರಾಗಿರ್ತಕ್ಕಂಥ ಡಾಕ್ಟರ್ ಸಿದ್ಧಲಿಂಗಯ್ಯನವರು, ಹಾಗೆಯೇ ದೇವನೂರು ಮಹಾದೇವನವರು, ಕುವೆಂಪು ಅವರು, ಮತ್ತು ಜಿ ಎಸ್ ಶಿವರುದ್ರಪ್ಪನವರು, ಮತ್ತು ಈ ನಾಡಿನಲ್ಲಿ ಆಗಿ ಹೋಗಿರ್ತಕ್ಕಂಥ ಹಲವಾರು ಸಂತರು. ಉದಾಹರಣೆಗಾಗಿ ಕಡಕೋಳ ಮಡಿವಾಳಪ್ಪನವರು, ಶತಮಾನಗಳ ಹಿಂದೆ ಕಡಕೋಳ ಮಡಿವಾಳಪ್ಪನವರು ಇವತ್ತು ಈ ಸಮುದಾಯದಲ್ಲಿ ಮನುಷ್ಯನ ಮಧ್ಯದಲ್ಲಿರ್ತಕ್ಕಂಥ ಮೌಢ್ಯಗಳನ್ನು ಮತ್ತು ಕಂದಾಚಾರಗಳನ್ನು ಇವೆಲ್ಲನೂ ನಿವಾರಣೆ ಮಾಡಬೇಕನ್ನೋ ಉದ್ದೇಶ ಇಟ್ಕೊಂಡು ಕಡಕೋಳ ಮಡಿವಾಳಪ್ಪನವರು ಅವತ್ತಿನ ದಿನವೇ ಸಾಹಿತ್ಯ ರೂಪದಲ್ಲಿ ಬರೆದಿದ್ದಾರೆ.
ಹೌದು. ಹ್ಞೂ
ಹಾಗೆಯೇ
ಏನಾದರೂ ಒಂದು ಸಾಲು ನೆನಪಿರ್ಬೋದಾ?
ಓ ಹಾಡೋಣ
ಅಲ್ಲ, ನುಡಿಗಳನ್ನು
ಏನಿಲ್ಲ, ಅವರು ಪ್ರಥಮದಲ್ಲಿ ಅವತ್ತು ಕಡಕೋಳ ಮಡಿವಾಳಪ್ಪನವ್ರು ಹೇಳಿದರು, ಆಸೆಗಳ ಮಧ್ಯದಲ್ಲಿ ಮನುಷ್ಯ ಯಾವ ರೀತಿ ಇವತ್ತು ಇದ್ದಾನೆ, ಯಾವ ರೀತಿ ಬದುಕಬೇಕು ಅನ್ನೋದನ್ನು ಇಟ್ಕೊಂಡು, ಯಾಕೆ ಮಾಡ್ತಿದ್ದೀನಿ ಒಣ ಚಿಂತಿ, ಯಾಕೆ ಮಾಡ್ತಿದ್ದೀನಿ ಒಣ ಚಿಂತಿ, ನಿನಗ ಬಡ್ಕೊಂಡಾದ ಮಾಯದ ಭ್ರಾಂತಿ, ಯಾಕೆ ಮಾಡ್ತಿದ್ದೀನಿ ಒಣ ಚಿಂತಿ, ಯಾಕೆ ಮಾಡ್ತಿದ್ದೀನಿ ಒಣ ಚಿಂತಿ, ನಿನಗ ಬಡ್ಕೊಂಡಾದ ಮಾಯದ ಭ್ರಾಂತಿ. ಮನಿಯ ಕಟ್ಟಿಸಿದೆ ಮಾಳಿಗೆ, ಅದಕ್ಕ ಹೋಗೋದು ಬಂತಲ್ಲೋ ನಾಳೆಗೆ. ಮನಿಯ ಕಟ್ಟಿಸಿದೆ ಮಾಳಿಗೆ, ಅದಕ್ಕ ಹೋಗೋದು ಬಂತಲ್ಲೋ ನಾಳೆಗೆ. ಗೊಂಗಡೀದು ಮಾಡ್ಯಾರ ಜೋಳಿಗೆ, ಗೊಂಗಡೀದು ಮಾಡ್ಯಾರ ಜೋಳಿಗೆ, ನಾಳೆ ಇಟ್ಟು ಬಂದು ಉಣ್ತಾರಲ್ಲೋ ಹೋಳಿಗೆ.
ಅದ್ಭುತ.
ಯಾಕೆ ಮಾಡತಿದ್ದೀನಿ ಒಣ ಚಿಂತಿ. ಅಂದರೆ ಮನುಷ್ಯನಿಗೆ ಇವತ್ತು ನೂರ ಎಂಟು ಜಂಜಾಟದಲ್ಲಿ ಸಿಕ್ಕೊಂಡು ಇವತ್ತು ಬ ತಾನು ಯಾವ ರೀತಿ ಬದುಕಬೇಕು ಅನ್ನೋದೇ ಮರ್ತುಬಿಟ್ಟಿದ್ದಾನೆ.
ಅಧ್ಯಾತ್ಮದ ಒಳಸುಳಿವುಗಳನ್ನು ವ್ಯಕ್ತಪಡಿಸಿದ್ದಾರೆ.
ಅದಕ್ಕಾಗಿ ಅವತ್ತು ಆ ಸಂತರು ಕೂಡ ಇವತ್ತು ಬದುಕೋ ಸ್ಟೈಲನ್ನು ಹೆಂಗೆ ಬದುಕಬೇಕು ಅನ್ನೋದನ್ನು ಮನುಷ್ಯರಿಗೆ ಸಂದೇಶ ಕೊಟ್ಟಿದ್ದಾರೆ. ಅದೇ ರೀತಿಯೇ ಮುಂದುವರೆದು ಡಾಕ್ಟರ್ ಸಿದ್ಧಲಿಂಗನವರು ಹೇಳಿದ್ದಾರೆ. ಇಂಥ ಗೀತೆಗಳನ್ನು ಹಾಡೋದ್ರ ಮೂಲಕ ಇವತ್ತು ಈ ಏನು ಸಮುದಾಯದಲ್ಲಿ, ಜನಸಮುದಾಯದಲ್ಲಿರ್ತಕ್ಕಂಥ ಕಂದಾಚಾರ, ಮೌಢ್ಯ, ಸ್ತ್ರೀ ಶೋಷಣೆ, ಕೂಲಿ ಕಾರ್ಮಿಕರ ಬವಣೆ, ಇವುಗಳನ್ನೆಲ್ಲ ಇವತ್ತು ಏನು ದೂರ ಮಾಡಿ ಒಂದು ಸಮ ಸಮಾಜವನ್ನು ನಿರ್ಮಾಣ ಮಾಡುವಂಥ ಶಕ್ತಿ ಸಾಹಿತಿಗಳಿಗಿದೆ. ಅದಕ್ಕಾಗಿಯೇ ಡಾಕ್ಟರ್ ಸಿದ್ಧಲಿಂಗನವರು ಹೇಳಿದರು, ಅವತ್ತಿನ ದಿನನೇ ಸಿದ್ಧಲಿಂಗನವರು ಇಂಥವೆಲ್ಲ ಕಂಡುಂಡೇ ಹೇಳಿರುವಂಥದ್ದವರು. ಏನು ಹೇಳಿದರು ಅಂತಂದರೆ, ಅವರು ಒಂದು ಸಾಹಿತ್ಯದಲ್ಲಿ ಹೇಳ್ತಾರೆ, ಎಲ್ಲಿದ್ದರೋ ಅವರು ಹೆಂಗಿದ್ದರೋ ಅವರು ಎಚ್ಚೆತ್ತ ಸಿಂಹಗಳು ನನ್ನ ಜನರು.
ಎಲ್ಲಿದ್ದರು ಅವರು, ಹೆಂಗಿದ್ದರು ಅವರು,
ಎಲ್ಲಿದ್ದರೋ ಅವರು ಹೆಂಗಿದ್ದರೋ ಅವರು ಎಚ್ಚೆತ್ತ ಸಿಂಹಗಳು ನನ್ನ ಜನರು. ಎಷ್ಟು ಲೋಕದ ಕನಸು ಕಾಣುತ್ತಿದ್ದರು ಅವರು ಎದ್ದ ಬಿರುಗಾಳಿಗಳು ನನ್ನ ಜನರು. ಅಂದರೆ ದಲಿತ ಶೋಷಣೆಯನ್ನು ಶತಮಾನಗಳಿಂದ ಅನುಭವಿಸ್ಕೊಂಡು ಬಂದಿರತಕ್ಕಂಥ ದಲಿತ ಶೋಷಣೆ ಏನಿದೆಯಲ್ಲ, ಈ ಶೋಷಣೆಯನ್ನು ಕಂಡುಂಡು ಬರೆದಿರ್ತಕ್ಕಂಥ ಸಾಹಿತಿಗಳು. ಆ ಸಾಹಿತ್ಯ ಇವತ್ತು ನಾನು ನನ್ನದೇ ಆದಂಥ ಒಂದು ರಾಗ ಸಂಯೋಜನೆ ಮೂಲಕ ನಾನು ರಾಷ್ಟ್ರೀಯ ಕಾರ್ಯಕ್ರಮಗಳು ಬಿಜಾಪುರ ಜಿಲ್ಲೆಯಲ್ಲಿ ನಡೀತಕ್ಕಂಥ ನವರಸಪುರ ಉತ್ಸವದಿಂದ ಇವತ್ತು ಚಾಲುಕ್ಯ ಉತ್ಸವದಿಂದ ಹಂಪಿ ಉತ್ಸವ ಮತ್ತು ಬೆಳಗಾವಿ ಜಿಲ್ಲೆ ನಡೀತಕ್ಕಂಥ ಕಿತ್ತೂರು ಉತ್ಸವ, ಕೋ ಕಾರವಾರ ಜಿಲ್ಲೆಯಲ್ಲಿ ನಡೀತಕ್ಕಂಥ ಬನವಾಸಿ ಉತ್ಸವ, ಇಂಥ ರಾಷ್ಟ್ರೀಯ ಉತ್ಸವಗಳಲ್ಲಿ ಅಂತಾರಾಷ್ಟ್ರೀಯ ಕಲಾವಿದರ ಜೊತೆಗೆ ಇಲ್ಲಿ ಪಂಡಿತ್ ಜೇಸರಾಜ್ ಅನ್ನುವಂಥವ್ರು ಅವರು ನಾವು ಸೇರ್ಕೊಂಡು ಜೊತೆಯಲ್ಲಿನೇ ಹಾಡಿರೋದು. ಇದು ಅಲ್ಲದೆ ಬಿಜಾಪುರ ಜಿಲ್ಲೆಯಲ್ಲಿನೇ ಇವತ್ತೇನು ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿಕೊಂಡು ಇವತ್ತು ಇವರೇ ಸಾಹಿತಿಗಳು ಅಂಥೇಳಿ ಏನು ಚಿರಪರಿಚಿತರಾಗಿದ್ದಾರಲ್ಲ, ಅವ್ರಿಗಿಂತಲೂ ಹೆಚ್ಚಿನ ಮಟ್ಟದಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿನೇ ಇವತ್ತು ಇದ್ದಾರೆ ಸಾಹಿತಿಗಳು.
ಸರಿ.
ಅವರ ಸಾಹಿತ್ಯ ಉದಾಹರಣೆಗಾಗಿ ಹೇಳಬೇಕು ಅಂತಂದರೆ ಶೇಷರಾವ್ ಮಾನೆಯವರು. ಶೇಷರಾವ್ ಮಾನೆಯವರು ಬರೆದಿರ್ತಕ್ಕಂಥ ಸಾಹಿತ್ಯವನ್ನು ನಾನು ಚಾಲುಕ್ಯ ಉತ್ಸವದಲ್ಲಿ ಹಾಡುವುದರ ಮೂಲಕ ಇವತ್ತು ಮನುಷ್ಯನ ಜೀವಿತ ಅವಧಿಯಲ್ಲಿರ್ತಕ್ಕಂಥ ಭವಣೆಗಳನ್ನು ದೂರ ಮಾಡಿ ಮನುಷ್ಯ ಮನುಷ್ಯನಾಗಿ ಬದುಕಬೇಕು ಅನ್ನುವಂಥ ಸಂದೇಶ ಇವತ್ತು ಇಲ್ಲಿ ನಾವು ಚಾಲುಕ್ಯ ಉತ್ಸವದಲ್ಲಿ ಕೊಟ್ಟಿರುವಂಥದ್ದು. ಅದು ಯಾವ ಗೀತೆ ಅಂತಂದರೆ, ದುಡಿಯುವ ಜನ ನನ್ನದು ತುಡಿಯುವ ಜನ ನನ್ನದು, ಬಂಜಾದ ಬದುಕಲ್ಲಿ ನಂಜಾದ ಕನಸುಗಳಲ್ಲಿ ದುಡಿಯುವ ಜನ ನನ್ನದು ತುಡಿಯುವ ಜನ ನನ್ನದು. ಬಾಂಬೆಯ ನಗರದಲ್ಲಿ ಬಂಗಲೆಗಳ ನೆರಳಲ್ಲಿ, ಬಾಂಬೆಯ ನಗರದಲ್ಲಿ ಬಂಗಲೆಗಳ ನೆರಳಲ್ಲಿ, ಸಿರಿವಂತರ ಕೋಣೆಯಲ್ಲಿ ಕತ್ತಲಾ ಮಂಚದಲ್ಲಿ, ಸಿರಿವಂತರ ಕೋಣೆಯಲ್ಲಿ ಕತ್ತಲಾ ಮಂಚದಲ್ಲಿ ಸುಖ ನೀಡಿದ ಜನ ನನ್ನದು ದುಃಖಿಸಿದ ಜನ ನನ್ನದು. ಗೌಡರ ಮನೆಯಲ್ಲಿ ಜೀತದ ಆಳಾಗಿ, ಗೌಡರ ಮನೆಯಲ್ಲಿ ಜೀತದ ಆಳಾಗಿ ಹಾಳಾದ ಜನ ನನ್ನದು ಧೂಳಾದ ಜನ ನನ್ನದು ಅನ್ನುವಂಥ ಮಾತು. ಇದು ಶೇಷರಾವ್ ಮಾನೆಯವರು ಬರೆದಿರುವಂಥದ್ದು. ನಿಜವಾಗ್ಲೂ ಅನುಭವಿಸಿ ಅನುಭವಿಸಿ ಮತ್ತು ಆ ದೃಷ್ಟಾಂತಗಳನ್ನು ನೋಡಿ ಶೇಷರಾವ್ ಮಾನೆಯವರು ಈ ಗೀತೆಯನ್ನು ಬರೆದಿರುವಂಥದ್ದು.
ನಾನು ನಾನೇ ನಾನೇ ಶೇಷರಾವ್ ಮಾನೆ ಹೇಳಿ.
ಅದಕ್ಕಾಗಿ ಇವತ್ತು ಶೇಷರಾವ್ ಮಾನೆಯವರು ತಾವು ಕೂಡ ಒಂದು ರಾಜ್ಯ ಮಟ್ಟದ ಸಾಹಿತಿಗಳ ಸಾಲಿನಲ್ಲೂ ಕೂಡ ತಾವು ಇದ್ದೀರಿ.
ಸರಿ. ಹ್ಞೂ.
ಅದಕ್ಕೆ ನಿಮ್ಮ ಸಾಹಿತ್ಯ ಕೂಡ ಈ ರೀತಿ ಇದ್ದಾವೆ. ಇವತ್ತು
ಏನಾದರೂ ರಾಗ ಸ್ವಲ್ಪ ಸ ಇದು ಮಾಡ್ತೀರಾ? ನನ್ನ ಜನ ನನ್ನ ಜನ ಹಾಡಿದ್ರಲ್ಲ ನವರಸಪುರ ಫೆಸ್ಟಿವಲ್ನಲ್ಲಿ, ಎಲ್ಲ ದೊಡ್ಡ ಪ್ರಮಾಣ ರಾಷ್ಟ್ರೀಯ ಮತ್ತು ಮಟ್ಟದಲ್ಲಿ ಹಾಡಿದ್ರಿ.
ದುಡಿಯುವ ಜನ ನನ್ನದೋ ತುಡಿಯುವ ಜನ ನನ್ನದೋ, ದುಡಿಯುವ ಜನ ನನ್ನದೋ ತುಡಿಯುವ ಜನ ನನ್ನದೋ, ಬಂಜಾದ ಬದುಕಲ್ಲಿ ನಂಜಾದ ಕನಸಲ್ಲಿ ಬಾಳುವ ಜನ ನನ್ನದೋ, ಬದುಕುವ ಜನ ನನ್ನದೋ, ಕುಲಗಳ ಬೆಂಕಿಯಲ್ಲಿ ಕುದಿಯುವ ನೀರಾಗಿ, ಕುಲಗಳ ಬೆಂಕಿಯಲ್ಲಿ ಕುದಿಯುವ ನೀರಾಗಿ ಕರಗಿದ ಜನ ನನ್ನದು, ಮರುಗಿದ ಜನ ನನ್ನದು, ಕರಗಿದ ಜನ ನನ್ನದು, ಮರುಗಿದ ಜನ ನನ್ನದು, ಸಿರಿವಂತರ ಕೋಣೆಯಲ್ಲಿ ಕತ್ತಲ ಮಂಚದಲ್ಲಿ, ಸಿರಿವಂತರ ಕೋಣೆಯಲ್ಲಿ ಕತ್ತಲ ಮಂಚದಲ್ಲಿ ದುಃಖಿಸಿದ ಜನ ನನ್ನದು, ಸುಖಿಸಿದ ಜನ ನನ್ನದು, ನನ್ನ ಜನ ನನ್ನ ಜನ ನನ್ನ ಜನ ನನ್ನ ಜನ. ಇಂಥ ಗೀತೆಗಳು ಇವತ್ತು ರಾಷ್ಟ್ರಮಟ್ಟದಲ್ಲಿ ಏನು ನಡೀತವೆ, ಇವು ಸರ್ಕಾರದಿಂದ ನಡೆಯುವಂಥ ಉತ್ಸವಗಳಲ್ಲಿ ಹಾಡಿ ಆ ಸಾಹಿತಿಗಳು ಜನಮೆಚ್ಚುಗೆ ಪಡೆದಿರ್ತಕ್ಕಂಥದ್ದು.
ಪಟ್ಟದಕಲ್ಲಲ್ಲಿ ನೀವು ಹಾಡಿದಾಗ, ಈ ನನ್ನ ಒಂದು ಗೀತೆಯನ್ನು ನೀವು ಪಟ್ಟದಕಲ್ಲ ರಾಷ್ಟ್ರೀಯ ಉತ್ಸವದಲ್ಲಿ ಹಾಡಿದಾಗ ಪ್ರಜಾವಾಣಿಯವರೆಲ್ಲ ಸಂಯುಕ್ತ ಕರ್ನಾಟಕ ಪ್ರಜಾವಾಣಿಯವರು ಅನಿಸ ಅನುರಣಿಸಿತು ಬಂಡಾಯದ ಕಾವ್ಯ ರಾವುತ ತಳಕೇರಿ ಅಂತೇಳಿ ಬಂದಿತ್ತು.
ಹಾಂ, ಹ್ಞೂ, ಹೌದು.
ನಾನು ನೋಡಿ ಭಾಳ ಖುಷಿಯಾದೆ.
ಅದು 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 ಒಂದೇ ಪತ್ರಿಕೆಯಲ್ಲಿ ಅಲ್ಲ, ಇವತ್ತು ಎಲ್ಲ ಏನು ಪತ್ರಿಕೆಗಳಿದ್ದಾವಲ್ಲ ರಾಜ್ಯ ಮಟ್ಟದ್ದು, ರಾಜ್ಯ ಮಟ್ಟದ ಎಲ್ಲ ಪತ್ರಿಕೆಗಳು ಇವತ್ತು ಪಂಡಿತ್ ಜಸರಾಜ್ ಅಂತೇಳಿ ಅಂತಾರಾಷ್ಟ್ರೀಯ ಕಲಾವಿದರು ಅವರು. ಅಂತಾರಾಷ್ಟ್ರೀಯ ಕಲಾವಿದರು ಅವತ್ತು ಕ್ಲಾಸಿಕಲ್ ಹಾಡು ಹಾಡ್ತಾಯಿದ್ರು. ಅವ್ರದ್ದು ಮುಗಿದ ತಕ್ಷಣವೇ ನನ್ನ ಕಾರ್ಯಕ್ರಮ. ಈ ಎರಡನ್ನ ಕಂಡ ಮಾಧ್ಯಮದವರು ನಿಜವಾಗ್ಲೂ ನಾವು ಯಾರನ್ನು ಯಾವ ಮಾಧ್ಯಮದವರು ನಮ್ಗೆ ಗೊತ್ತಿಲ್ಲ, ಅಲ್ಲಿ ಸತ್ಯದರ್ಶಿಗಳಾಗಿ ಅವರು ಸಾಕ್ಷಿ ಸ ಪ್ರತ್ಯಕ್ಷದರ್ಶಿಗಳಾಗಿ ಅಲ್ಲಿರ್ತಕ್ಕಂಥ ವಾಸ್ತವವನ್ನು ಅವರು ಬರೆದಿದ್ರು. ಏನಂತೇಳಿ ಬರೆದಿದ್ರು ಅಂತಂದರೆ, ಅನುರಣಿಸಿತು ಕ್ರಾಂತಿ ಶಾಂತಿ ಅಂತ ಹೇಳಿ, ಅನುರಣಿಸಿತು ಕ್ರಾಂತಿ ಶಾಂತಿ ಅಂತ ಹೇಳಿ ಬೆಳಗ್ಗೆ ಪ್ರತಿಯೊಂದು ಪತ್ರಿಕೆಯಲ್ಲೂ ಕೂಡ ನಮ್ಮದು ಹೈಲೈಟ್ ಆಗಿ ಮಾಡಿದರು.
ಹೌದು.
ಅದಕ್ಕಾಗಿ ನಾನು ಈ ಸಾಹಿತಿಗಳಿಗೆ ಅಂಥ ಒಂದು ದೊಡ್ಡ ಶಕ್ತಿ ಇದೆ. ಇಂಥ ಸಾಹಿತಿಗಳು ಇವತ್ತು ಬದುಕಿಗೆ ಬದುಕಿನಲ್ಲಿ ನಡೆಯುವಂಥ ಕಹಿ ಘಟನೆಗಳನ್ನು ದೂರ ಮಾಡಿ ಮನುಷ್ಯ ಮನುಷ್ಯನಾಗಿ ಬದುಕಕ್ಕೆ ಒಂದು ದಾರಿದೀಪ ಆಗ್ತವೆ. ಅದಕ್ಕಾಗಿಯೇ ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೂ ಕೂಡ, ಕರ್ನಾಟಕ ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರತಿ ಜಿಲ್ಲೆಯ ಅಧ್ಯಕ್ಷರಿಗೂ ಕೂಡ ನಾನು ಹೇಳಿದ್ದೇನೆ, ಇವತ್ತು ಸಾಹಿತ್ಯ ಪರಿಷತ್ತಿನ ಪ್ರತಿ ಗೋಷ್ಠಿಯಲ್ಲಿಯೂ ಕೂಡ ನೀವು ನಡೆಯುವಂಥ ಗೋಷ್ಠಿಯಲ್ಲಿ ಇವತ್ತು ಕ್ರಾಂತಿಗೀತೆಗಳ ಗೋಷ್ಠಿ, ಬಂಡಾಯ ಗೋಷ್ಠಿ ಆಗಬೇಕು ಅನ್ನುವಂಥ ಮಾತನ್ನು ನಾನು ಹೇಳಿದ್ದೀನಿ.
ಈಗ ಬಿಜಾಪುರ ಜಿಲ್ಲೆಯಲ್ಲಿ ಇನ್ನುಳಿದ ಬಂಡಾಯ ಸಾಹಿತಿಗಳನ್ನು ನೀವು ಹೆಸರಿಸ್ಬೋದಾ?
ಹಾಂ, ಹ್ಞೂ. ಇನ್ನುಳಿದವರು ಡಾಕ್ಟರ್ ದೊಡ್ಡಣ್ಣ ಭಜನ್ಸ್ ಅಂತೇಳಿ, ಅವರು ಕೂಡ ನನಗೆ ಭೇಟಿಯಾಗಿ, ಇಲ್ಲ ರಾವುತವ್ರೆ, ನೀವು ಒಳ್ಳೆಯ ಸಾಹಿತಿಗಳು, ಕಲಾವಿದರಿದ್ದೀರಾ, ನೀವು ಬಂಡಾಯ ಸಾಹಿತ್ಯ ಭಾಳ ಚೆಂದಾಗಿ ಹಾಡ್ತೀರಿ, ಅದಕ್ಕಾಗಿ ನೀವು ನನ್ನೊಂದು ಸಾಹಿತ್ಯದ ಹಾಡ್ರಿ ಅಂತ ಹೇಳಿ ಅವ್ರು ನನಗೆ ತಂದು ಕೊಟ್ಟರು. ಅವಾಗ ಅವರು ದೊಡ್ಡಣ್ಣ ಭಜಂತ್ರಿ ಅಂಥೇಳಿ ಸಾಹಿತಿಗಳಂಥೇಳಿ ಸೀಮಿತವಾಗಿದ್ದರು ಅವರು.
ಹೌದು.
ಅಂಥ ಸಂದರ್ಭದಲ್ಲಿ ಅವ್ರ ಸಾಹಿತ್ಯವನ್ನು ನಾನು ಕೈಗೆ ತಗೊಂಡು ಹಲಿಗೆ ಬಡಿತೀವ್ರಪ್ಪ ನಾವು ಹಲಿಗೆ ಅನ್ನುವಂಥ ಸಾಹಿತ್ಯ,
ನೋಂಡ ಜನಾಂಗದ ಧ್ವನಿ. ಹ್ಞೂ
ಹಾಂ, ಅದು ಆ ಸಾಹಿತ್ಯಕ್ಕೆ ನಾನು ಟ್ಯೂನಿಂಗ್ ಮಾಡಿ ಅದನ್ನು ನವರಸಪುರೋತ್ಸವ ಮತ್ತು ಬನವಾಸಿಯ ಕದಂಬೋತ್ಸವದಲ್ಲಿ ನಾನು ಹಾಡಿರೋದು.
ಕದಂ
ಅದು ಸುಳ್ಳು ಹೇಳವರ ನಾಲ್ಗಿ ಮ್ಯಾಲೆ, ಮೋಸ ಮಾಡವರ ಮರ್ಮದ ಮ್ಯಾಲೆ, ಮರ್ಯಾದಿನ ಬದುಕು ಜನಗಳಿಗೆಲ್ಲ ಮಸ್ಲತ್ ಮಾಡುವರ ಮಸ್ತಕ ಮ್ಯಾಲೆ, ಹಲ್ಗಿ ಬಡಿತೀವ್ರಪ್ಪ ನಾವು ಹಲ್ಗಿ ಬಡಿತೀವ್ರೋ, ಇಲ್ಲದ ಗುಲ್ಯಪ್ ಸಾವಿರ ಮ್ಯಾಲೆ ಹಲ್ಗಿ ಬಡಿತೀವ್ರೋ, ಹಲ್ಗಿ ಬಡಿತೀವ್ರಪ್ಪ ನಾವು ಹಲ್ಗಿ ಬಡಿತೀವ್ರೋ, ಇಲ್ಲದ ಗುಲ್ಯಪ್ ಸಾವಿರ ಮ್ಯಾಲೆ ಹಲ್ಗಿ ಬಡಿತೀವ್ರೋ, ಸುಳ್ಳು ಹೇಳುವರ ನಾಲ್ಗಿ ಮ್ಯಾಲೆ, ಮೋಸ ಮಾಡುವರ ಮರ್ಮದ ಮ್ಯಾಲೆ, ಸುಳ್ಳು ಹೇಳುವರ ನಾಲ್ಗಿ ಮ್ಯಾಲೆ, ಮೋಸ ಮಾಡುವರ ಮರ್ಮದ ಮ್ಯಾಲೆ, ಮರ್ಯಾದಿನ ಬದುಕುವ ಜನಗಳಿಗೆಲ್ಲ ಮಸ್ಲತ್ ಮಾಡುವರ ಮಸ್ತಕ ಮ್ಯಾಲೆ, ಹಲ್ಗಿ ಬಡಿತೀವ್ರಪ್ಪ ನಾವು ಹಲ್ಗಿ ಬಡಿತೀವ್ರೋ, ಇಲ್ಲದ ಗುಲ್ಯಪ್ ಸಾವಿರ ಮ್ಯಾಲೆ ಹಲ್ಗಿ ಬಡಿತೀವ್ರೋ.
ಶಭಾಷ್.
ಇಂಥ ಗೀತೆಗಳನ್ನು ನಾನು ಹಾಡೋದ್ರ ಮುಖಾಂತರ ಇವತ್ತು ದೊಡ್ಡಣ್ಣ,
ಶತಮಾನಗಳ ದಮನ ದಮನ ದಮನಿತರು ನೊಂದಂಥ ಗೀತೆ ಇದು.
ಹೌದೌದು ಹೌದು,
ಹೌದು, ದೊಡ್ಡಣ್ಣ ಭಜಂತ್ರವರು ಕೂಡ ಸಾಕಷ್ಟು ಪದ್ಯಗಳನ್ನು ಬರೆದದ್ದನ್ನು ನೀವು ಜಾರಿಗೆ ತಂದಿದ್ದೀರಿ.
ಇವತ್ತು ಅವರಿಗೆ ದೊಡ್ಡಣ್ಣ ಭಜಂತ್ರಿ ಅವರಿಗೆ ಹಲಿಗೆ ಬಡಿತೀರಪ್ಪ ಸಾಹಿತ್ಯ ಅನ್ನುವಂಥ ಟೈಟಲ್ ಮೇಲೆ ಜನ ಗುರುತಿಸ್ತಾ ಇದ್ದಾರೆ.
ಸರಿ ಸರಿ ಸರಿ.
ಹ್ಞೂ ರೀ.
ಹಾಂ,
ಹಾಗಾಗಿ ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಏನು ಈ ಸಾಹಿತಿಗಳು ಕೊಟ್ಟಂಥ ಸಾಹಿತ್ಯವನ್ನು ವಿಶೇಷವಾಗಿ ನಾನು ಮೊದಲು ನಾನು ಬೇರೆ ಕ್ಲಾಸಿಕಲ್ ಆಗಿ ಸುಗಮ ಸಂಗೀತ ಇಂಥ ಗೀತೆಗಳನ್ನು ಹಾಡ್ತಾಯಿದ್ದೆ. ನಾನು ನಾನು ಬಂಡಾಯ ಗೀತೆಗಳು ಹಾಡೋದಕ್ಕೆ ನಿಜವಾಗ್ಲೂ ನಾನು ಕಾರಣೀಕರ್ತರು ಯಾರು ಅಂತಂದರೆ ಕನ್ನಡ ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕಿಯಾಗಿ ಇಲ್ಲಿ ಶಶಿಕಲಾ ಹುಡ್ಯದಂತೇಳಿದ್ರು.
ಹೌದು ಹೌದು, ಭಾವಗೀತೆಗಳು. ಹೌದು, ಇದ್ರಲ್ಲ. ಹೌದು
ಅವರು ನನಗೆ ಗುರುತಿಸಿ, ಇಲ್ಲ ರಾವುತ್ ಅವರೇ, ನೀವು ಬಂಡಾಯ ಗೀತೆಗಳನ್ನು ಭಾಳ ಅದ್ಭುತವಾಗಿ ಹಾಡ್ತೀರಿ, ಅದೊಂದು ವಿಶೇಷವಾದಂಥ ಇದು ಇದೆ, ಅದು ಅದಕ್ಕೆ ಬಹಳ ಮನ್ನಣೆ ಇದೆ ಮತ್ತು ಜನರನ್ನು ಪರಿವರ್ತನೆ ಮಾಡುವಂಥ ಶಕ್ತಿ ಅದಕ್ಕದ, ಅದಕ್ಕೆ ನೀವು ಬಂಡಾಯ ಗೀತೆಗಳು ಹಾಡ್ರಿ ಅಂಥೇಳಿ ಅವರು ನನಗೆ ಬಂಡಾಯ ಗೀತೆಗಳನ್ನು ಹಾಡ್ರಿ ಅಂತೇಳಿ ಪ್ರಚೋದನೆ ಕೊಟ್ಟು ಮುಂದೆ ಎರಡು ಸಾವಿರದ ನಾಲ್ಕರಲ್ಲಿ ನನಗೆ ರಾಷ್ಟ್ರೀಯ ಉತ್ಸವ ನವರಸಪುರ ಉತ್ಸವದಲ್ಲಿ ನನಗೆ ಬಂಡಾಯ ಗೀತೆಗಳನ್ನು ಹಾಡೋಕ್ಕೆ ಕ್ರಾಂತಿ ಗೀತೆಗಳ ಕಲಾವಿದರು ಅಂತೇಳಿ ಅಲ್ಲಿ ಕಾರ್ಯಕ್ರಮ ಕೊಟ್ಟರು. ಅಲ್ಲಿಂದ ನಡೆದಂಥ ನನ್ನ ಬೆಳವಣಿಗೆ ನಾನು ಹಂಪಿ ಉತ್ಸವದವರೆಗೂ ಇವತ್ತು ಕ್ರಾಂತಿ ಗೀತೆಗಳನ್ನು ಕೊಟ್ಟಿದ್ದೀನಿ.
ಹೌದು.
ಜಿಲ್ಲೆಯಲ್ಲಿರ್ತಕ್ಕಂಥ ನಿಮ್ಮಂಥ ಹಿರಿಕಿರಿಯ ಸಾಹಿತಿಗಳಿಗೂ ಕೂಡ ಇವತ್ತು ಅವ್ರ ಸಾಹಿತ್ಯ ಏನನ್ನೋ ನಾನು ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ತೋರಿಸೀನಿ.
ರನ್ನ ಸಾಹಿತ್ಯದಲ್ಲಿ ಪಾಲ್ಗೊಂಡಿದ್ದೀರೇನು?
ರನ್ನ ಸಂಭ್ರಮ ಮುಧೋಳದ ರನ್ನ ಸಾಹಿತ್ಯದಲ್ಲೂ ಕೂಡ ನಾನು ಮಾಡಿದ್ದೀನಿ.
ಆಗಿದೆ.
ಅದಕ್ಕಾಗಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ನಾನು ಮಾಡಿದ್ದೀನಿ. ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಬಿಜಾಪುರದಲ್ಲಿ ಮತ್ತು ಕೊಡಗಿನಲ್ಲಿ ನಡೆಯುವಂಥ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಮತ್ತು ಜಿಲ್ಲೆಯಲ್ಲಿ ನಡೆಯುವಂಥ ಜಿಲ್ಲಾ ಜಿಲ್ಲೆಯ ಎಲ್ಲ ಸಾಹಿತ್ಯ ಸಮ್ಮೇಳನದಲ್ಲೂ ನಾನು ಮಾಡಿದ್ದೀನಿ ಮತ್ತು ಧಾರವಾಡ ವಿಭಾಗದ ಸಾಹಿತ್ಯ ಸಮ್ಮೇಳನದಲ್ಲೂ ಕೂಡ ನಾನು ಕಾರ್ಯಕ್ರಮ ಕೊಟ್ಟಿದ್ದೀನಿ.
ಇಲ್ಲ, ಸಾಕಷ್ಟು ಜನಪ್ರಿಯರಾಗಿದ್ದೀರಿ.
ಮತ್ತು ಅಂತಾರಾಜ್ಯದಲ್ಲಿ ಪುನಾದಲ್ಲಿ ಬಸವ ಸೈನ್ಯದವರು ಏರ್ಪಾಡು ಮಾಡಿಸಿದಂಥ ಕಾರ್ಯಕ್ರಮ, ಪುನಾದ ಪಿಂಪ್ರಿ ಅನ್ನುವಂಥ ಒಂದು ಗ್ರಾಮದಲ್ಲಿ ಬಾಗೇವಾಡಿಯ ಬಸವ ಸೇನೆ, ಬಾಗೇವಾಡಿ ಶಂಕರಗೌಡರು ಮತ್ತು ಅಪ್ಪು ಜಾಲ್ಗೇರಿ ಅನ್ನುವಂಥ ನೇತೃತ್ವದಲ್ಲಿ.
ಯಾವಲ್ರದು? ನಮ್ಮ ಬಾಗೇವಾಡಿ ಶಂಕರಗೌಡರು ಶಂಕರಗೌಡರ ಅಧ್ಯಕ್ಷತೆಯಾಗಲ್ಲ. ಹಾಂ, ಸರಿ ಸರಿ. ಅಪ್ಪು ಜಾಲಿಗೆರೆ.
ಆ ಸಮಯದಲ್ಲಿ ಇವತ್ತೇನು ಮುರುಘರಾಜೇಂದ್ರಪ್ಪರು ಅವ್ರ ಜೊತೆಗೇನೆ ಜಯ ಮೃತ್ಯುಂಜಯ ಸ್ವಾಮಿಗಳು, ಇವತ್ತೇನು ಪಂಚಪೀಠಾಧೀಶರಾಗಿರಲ್ಲ ಪಂಚಮಸಾಲಿ, ಅವರು ಕೂಡ ಆ ಕಾರ್ಯಕ್ರಮದಲ್ಲಿದ್ದರು.
ಹೌದು ಹೌದು,
ಮತ್ತು ಬಸವ ತತ್ವ ಪ್ರಸಾರ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಡಿ ಜತ್ತಿಯವ್ರ ಮಗ ಅರವಿಂದ್ ಜತ್ತಿಯವರು ಕೂಡ ಆ ಕಾರ್ಯಕ್ರಮದಲ್ಲಿ ಬಂದಿದ್ದರು.
ಹಾಂ ರೀ, ಸರಿ.
ಅಲ್ಲಿ ಕೂಡ ನನಗೆ ಕ್ರಾಂತಿಗೀತೆ ಹಾಡಿಸಿ ಆ ಹಾಡೋಕ್ಕೆ ಅವಕಾಶ ಮಾಡಿಕೊಟ್ಟು, ಅಲ್ಲಿ ಕೂಡ ನನಗೆ ಇಲ್ಲ, ನೀವೊಬ್ಬ ದೊಡ್ಡ ಕಲಾವಿದರದಿರಿ, ನೀವು ಆಂಧ್ರದ ಗದ್ದರ ಇದ್ದ ಹಾಗೆ ನಮ್ಮ ಕರ್ನಾಟಕದಲ್ಲಿ ಅನ್ನುವಂಥ ಮಾತನ್ನು ಕೂಡ ಅಲ್ಲಿ
ನಿಮಗೆ ಯಾವ್ಯಾವ ಪ್ರಶಸ್ತಿಗಳು ಸಿಕ್ಕಿವೆ ಈಗ?
ನನಗೆ ಕರ್ನಾಟಕ ರಾಜ್ಯೋತ್ಸವ ಸುವರ್ಣ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದಾರೆ.
ಸರಿ. ಹ್ಞೂ.
ಮತ್ತು ಹಡಪದ ಅಪ್ಪಣ್ಣ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದಾರೆ. ಮತ್ತು ದಲಿತ ಸಾಹಿತ್ಯ ಪರಿಷತ್ತಿನಿಂದ ರಾಜ್ಯ ಪ್ರಶಸ್ತಿ ಕೊಟ್ಟಿದ್ದಾರೆ. ಹಾಗೆಯೇ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದಾರೆ. ಹೀಗೆ ಹತ್ತು ಹಲವಾರು
ಈಗ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ನಿಮಗೆ ಬರಬೇಕು. ಆ ಒಂದು ಸಾಲಿನಲ್ಲಿ ನೀವು ಕೂಡ ಇದ್ದೀರಿ, ಸಾಕಷ್ಟು ಜನಪ್ರೀತಿಯಾಗಿದ್ದೀರಿ, ಒಳ್ಳೆಯ ನಿಮ್ಮ ಮಧುರ ಕಂಠದಿಂದ ಜನಮನ ಸೂರೆಗೊಳಿಸಿದ್ದೀರಿ. ಹಾಂ, ಆ ಒಂದು ಕೋಗಿಲೆ ಕಂಠ, ನಿಮ್ಮ ಒಂದು ಆ ಶ್ರುತಿ ಏನಿದೆ, ಆ ಶ್ರುತಿಯಲ್ಲಿ ಆ ಶಬ್ದಗಳ ಒಂದು ರಾಗ ಏನಿದೆಯಲ್ಲ, ಅದು ಕೇಳುಗರ ಒಂದು ಇಂಪಾಗಿ ಬರ್ತಕ್ಕಂಥ ಒಂದು ಧ್ವನಿ ಇದೆ ನಿಮ್ಮದು. ಮತ್ತು ಇನ್ನೊಂದು ವೀಕ್ಷಕರೇ, ಈ ಬಂಡಾಯ ಸಾಹಿತ್ಯ ಅಂದರೆ ಅದು ಬಹಳ ತಪ್ಪು ಮೆಸೇಜ್ ಹೋಗ್ತಾ ಇದೆ.
ಏನೋ ಒಂದು
ಬಂಡಾಯ ಸಾಹಿತ್ಯ ಅಂದರೆ ಬಡವರಿಗೆ, ಬಡವರ ಪರವಾಗಿರ್ತಕ್ಕಂಥ ಸಾಹಿತ್ಯ ಅದು. ಕಣ್ಣಿಲ್ಲದವರ ಕಣ್ಣಾಗಿ, ಬಾಯಿಲ್ಲದವರ ಬಾಯಾಗಿ, ಧ್ವನಿ ಇಲ್ಲದವರ ಧ್ವನಿಯಾಗಿ ಬರೆಯುವಂಥ ಸಾಹಿತ್ಯನೇ ಬಂಡಾಯ ಸಾಹಿತ್ಯ.
ಧ್ವನಿ ಇಲ್ಲದವರ ಧ್ವನಿ,
ನೋವುಂಡ ಜನಾಂಗದ ಶತಶತಮಾನಗಳಿಂದ ಸತ್ಯಕಥೆಗಳು ಮತ್ತು ದಲಿತ ಮತ್ತು ಬಂಡಾಯ ಅಂತಕ್ಕಂಥ ಒಂದು ಅರ್ಥ ಏನಂದರೆ, ನಿಜವಾದ ಶತಮಾನಗಳಿಂದಲೂ ಅವರಿಗೆ ಮನೆ ಇಲ್ಲ, ಉದ್ಯೋಗ ಇಲ್ಲ, ಗದ್ದೆ ಇಲ್ಲ, ಹೊಲ ಇಲ್ಲ, ತೋಟ ಇಲ್ಲ, ಮತ್ತು ಯಾವುದೇ ರೀತಿಯಿಂದಲೂ ಅವರು ನಿರಾಶ್ರಿತರಾಗಿ ಅಸದಳವಾಗಿ ಬದುಕತಕ್ಕಂಥ ಎಲ್ಲ ವರ್ಗದಲ್ಲಿರ್ತಕ್ಕಂಥ ಬಡವರ ಪರವಾಗಿರ್ತಕ್ಕಂಥ ಧ್ವನಿನೇ ಅದು ಬಂಡಾಯ ಸಾಹಿತ್ಯ.
ಸತ್ಯಕಥೆಗಳು.
ಇದು ನೆನಪಿರಲಿ.
ಹೌದು ಹೌದು,
ಈಗ ರಾವುತ ತಳಕೇರಿಯವರೇ, ನಿಮ್ಮ ಜೊತೆಗೆ ಸಂದರ್ಶನ ಮಾಡ್ತಾ ಇರೋದು ಕೂಡ ತುಂಬ ಒಂದು ಸಂತೋಷದ ಒಂದು ಸು ಸು ಸುಸಂದರ್ಭ ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮನ್ನು ಕೇಳೋಕ್ಕೆ ಇಷ್ಟಪಡ್ತೇನೆ.
ಹೇಳಿ ಸರ್, ಹೇಳಿ ಹೇಳಿ ಸರ್.
ಈ ಬಂಡಾಯ ಸಾಹಿತ್ಯ ಮತ್ತು ಕ್ರಾಂತಿಗೀತೆಗಳ ಹಾಡುಗಳನ್ನು ಹೊರತುಪಡಿಸಿ ಮತ್ತು ಬೇರೆ ಯಾವ ಸಾಹಿತ್ಯವನ್ನು ನೀವು ಹಾಡು ಹಾಡು ಹಾಡ್ತೀರಾ ಅಂತ?
ಹ್ಞೂ ಏ ಹಂಡ್ರೆಡ್ ಪರ್ಸೆಂಟ್ ಸರ್, ಒಳ್ಳೆ ಪ್ರಶ್ನೆ ಮಾಡಿದ್ರಿ ನೀವು. ನಾನು ಆ್ಯಕ್ಚುಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿದು ಬೆಳಗಾವಿ ವಿಭಾಗೀಯ ಸಂಚಾಲಕ.
ನಾನು ನಮ್ಮ ಸಂಘಟನೆ ಕಾರ್ಯಕ್ರಮಗಳು ಬಂದಾಗ ಹೋರಾಟದ ಹಾಡುಗಳೇ ಹಾಡಬೇಕು. ಈ ಹೋರಾಟದ ಹಾಡುಗಳನ್ನು ಹಾಡುವಂಥ ಸಂದರ್ಭದಲ್ಲಿ ಈ ನಮ್ಮ ಕಾರ್ಯಕ್ರಮ ವೀಕ್ಷಣೆ ಮಾಡಿದ್ದಾರೆ ಯಾರು? ಕನ್ನಡ ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡ್ತಾಯಿದ್ರು. ಆಗಲೇ ಹೇಳಿದೆ ನಿಮ್ಗೆ, ಶಶಿಕಲಾ ಹುಡೇದಂತೇಳಿ.
ಹೇಳಿದ್ರಿ. ಹ್ಞೂ
ಅವರು ನನ್ನ ಕಾರ್ಯಕ್ರಮಗಳು ನೋಡಿದಾಗ ಅವ್ರು ನನಗೊಂದು ಸಾರಿ ಕರೆದ್ರು. ಕರೆದು, ರಾವುತವ್ರೆ, ನೀವು ಸುಗಮ ಸಂಗೀತ ಆಮೇಲೆ ಇವು ಏನು ಫಿಲ್ಮ್ ಸಾಂಗ್ಸು ಭಾವಗೀತೆಗಳು ಹಾಡ್ತಿರಲ್ಲ, ಇದಕ್ಕಿಂತಲೂ ಸೂಪರಾಗಿ ನೀವು ಕ್ರಾಂತಿಗೀತೆಗಳು ಹಾಡ್ತೀರಿ, ಅದೊಂದು ವಿಶೇಷ ಕಲೆ ಇದೆ ಕ್ರಾಂತಿಗೀತೆಗಳು, ಆ ಕಲೆ ಯಾರ ಬಳಿಯೂ ಇಲ್ಲ, ಮತ್ತು ನಿಜವಾಗ್ಲೂ ಸತ್ಯ ಘಟನೆಗಳನ್ನು ಆಧರಿಸಿ ಇರ್ತಕ್ಕಂಥ ಕಲೆ ಅದು. ಅದು ಭಾಳ ಚೆನ್ನಾಗಿ ನೀವು ಹಾಡ್ತೀರಿ, ನೀವು ಆ ಗೀತೆಗಳನ್ನು ಜಾಸ್ತಿ ಹಾಡ್ರಿ ಅಂಥೇಳಿ ಅವರು ನನಗೆ ಪ್ರೋತ್ಸಾಹ ಮಾಡಿ ಮುಂದೆ ಎರಡು ಸಾವಿರದ ನಾಲ್ಕರಲ್ಲಿ ಇಲ್ಲೇನು ಬಿಜಾಪುರ ಜಿಲ್ಲೆಯಲ್ಲಿ ರಾಷ್ಟ್ರೀಯ ಉತ್ಸವ ನವರಸಪುರ ಉತ್ಸವದಲ್ಲಿ ನನ್ನ ಕ್ರಾಂತಿಗೀತೆಗಳ ಕಾರ್ಯಕ್ರಮ ರಾಷ್ಟ್ರೀಯ ಕಾರ್ಯಕ್ರಮದಲ್ಲಿ ನನ್ನ ಕ್ರಾಂತಿಗೀತೆ ಹಾಡೋಕ್ಕೆ ಅವಕಾಶ ಕೊಟ್ಟರು ಶಶಿಕಲಾ ಮೇಡಮ್. ಅಲ್ಲಿಂದ ನಿರಂತರವಾಗಿ ನಾನು ಕ್ರಾಂತಿಗೀತೆಗಳ ಹಾಡುತ್ತಾ
ಹ್ಞೂ
ನಾನು ರಾಷ್ಟ್ರೀಯ ಕಲಾ ಕಾರ್ಯಕ್ರಮಗಳಾಗಿರ್ತಕ್ಕಂಥ ರಾಜ್ಯದಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ನಾನು ಕಾರ್ಯಕ್ರಮ ನೀಡಿದ್ದೀನಿ. ಈಗ ನೀವು ಅಂದ್ರಿ, ನೀವು ಜನಪದ ಮತ್ತು ಫಿಲ್ಮ್ ಸಾಂಗ್ಸ್ ಬೇರೆ ಗೀತೆಗಳು ಹಾಡ್ತೀರೇನ್ರಿ ಅಂತೇಳಿ. ನಾನು ಟೋಟಲಾಗಿ ಎಲ್ಲ ಗೀತೆಗಳನ್ನು ಹಾಡ್ತೀನಿ. ಜನಪದದಲ್ಲಿ ಇವತ್ತು ಜನಪದ ಏನಾಗಿದೆ ಅಂತಂದರೆ, ಈ ಟ್ಯಾಕ್ಟ್ರ ಹಾವಳಿಯೊಳಗೆ ಸಿಕ್ಕಾಕೊಂಡ್ಬಿಟ್ಟವು ಕೆಲವೊಂದು ಜನಪದಗಳು. ಅವು ಇವತ್ತಿನ ಯುವ ಜನಾಂಗದ ದಾರಿ ತಪ್ಪಿಸುವಂಥ ಗೀತೆಗಳಾಗ್ಬಿಟ್ಟವು. ಅವು ನಿಜವಾಗ್ಲೂ ಜನಪದಗಳೇ ಅಲ್ಲ, ಅಶ್ಲೀಲತೆ ಅಳವಡಿಸಿ ಅವೆಲ್ಲ ಜನಪದಗಳು ಮಾಡಿದ್ದಾರೆ. ನಿಜವಾದ ಜನಪದಗಳು ಪರಿಪೂರ್ಣವಾಗಿ ಪರಿವರ್ತನೆ ಮಾಡುವಂಥ ಜನಪದಗಳು ಅವತ್ತಿನ ದಿನ ಅದಾವೆ. ಇವತ್ತು ಅವತ್ತು ಏನು ಹೆಣ್ಣು ಮಕ್ಕಳು ಕರತಿ ಹಾಡುಗಳಿದ್ದು, ಹೆಣ್ಣು ಮಕ್ಕಳು ಬದುಕು ಯಾವ ರೀತಿ ನಡೆಸಬೇಕು ಅನ್ನೋದು, ಮತ್ತು ಸುಗ್ಗಿ ಕಾಲದಲ್ಲಿ ಸಂಬಂಧಪಟ್ಟಂಥ ಗೀತೆಗಳಿದ್ದವು, ಮತ್ತು ರೈತರಿಗೆ ಸಂಬಂಧಪಟ್ಟಂಥ ಗೀತೆಗಳಿದ್ದವು, ಮತ್ತು ಮದುವೆ ಮಾಡುವಂಥ ಸಂದರ್ಭದಲ್ಲಿ ಗೀತೆಗಳಿದ್ದವು. ಇಂಥ ಗೀತೆಗಳು, ಆ ಗೀತೆಗಳ ಸೊಗಡೇ ಬೇರೆ ಅವು, ಮತ್ತು ಬದುಕಿಗೆ ಒಂದು ಆದರ್ಶ ನೀಡುವಂಥ ಸಂದೇಶ ಅದರಲ್ಲಿದೆ. ಆದರೆ ಇವತ್ತಿನ ಈ ಏನು ಜನಪದ ಇದೆಯಲ್ಲ, ಟ್ಯಾಕ್ಟ್ರದಲ್ಲಿ ಪ್ರಚಲಿತವಾಗಿ ನಡೆದವಲ್ಲ, ಇವೆಲ್ಲ ದಾರಿ ತಪ್ಪಿಸುವಂಥವು. ಅದಕ್ಕಾಗಿ ನಾ
ಮತ್ತು ಜನ ಅದನ್ನೇ ಒಪ್ಕೊಳ್ತಾ ಇದ್ದಾರಲ್ಲ, ಇದಕ್ಕೆ ತಾವೇನು ಹೇಳ್ತೀರಿ?
ನಿಜವಾಗ್ಲೂ ಅವ್ರಿಗೆ ಜನಪದ ಅಂದರೆ ಗೊತ್ತಿಲ್ಲ.
ಯುವಕರಿಗೆ ಅದು ತುಂಬ ಮಾರು ಹೋಗಿ ಇವತ್ತು ಬಾಳು ಬೆಳಗುಂದಂಥ ಒಬ್ಬ ಯುವಕ ಹಾಡ್ತಾನೆ,
ನಾ ನಾ ನೀವು ಹೇಳೋದು ಕರೆಕ್ಟು. ನಾ ಏನಂತೀನಿ, ಈಗ ನಿಜವಾದ ಜನಪದ ಹಾಡುವವರು
ಜನ ಇಷ್ಟಪಟ್ಟರು. ಹಾಂ ಹ್ಞೂ
ಮೊದಲು ಇದ್ದರು ಆ ಜನಪದಗಳನ್ನು ಹಾಡುವವರು. ಇವತ್ತು ಅವರಿಗೆ ಅವಕಾಶಗಳಿಲ್ದೇನೆ ಅವು ಅವಕಾಶ ವಂಚಿತರಾಗಿ ನಿಂತಾರೆ. ಇವರು ಮಾಧ್ಯಮದವ್ರು ಏನು ಮಾಡಿಬಿಟ್ರ, ಇಂಥ ಅಶ್ಲೀಲ ಹಾಡುವಂಥ ಹಾಡುಗಳಿಗೆ ಸಿಕ್ಕಾಪಟ್ಟಿ ಮಾಧ್ಯಮದ ಒಂದು ಇದು ಕೊಟ್ಟಾರ, ಪ್ರಚಾರ ಕೊಟ್ಟಾರ. ಹೀಗಾಗಿ ಅಂಥ ಹಾಡುಗಳ ಬೆನ್ನು ಇವತ್ತು ಜನಪದ ಅಂದರೆ ಜನರಿಗೆ ಗೊತ್ತಿಲ್ಲ ಏನು ಜನಪದ ಅಂದ್ರೆ. ಜನಪದ ಅಂತಂದ್ರೆ ನಿಜವಾಗ್ಲೂ ಜನಪದಗಳು. ಕನ್ನಿಕೇರಿ ಹುಡುಗಿಯೊಬ್ಳು ಕನಕರಾಯನ್ ಜಾತ್ರೆಯೊಳಗೆ ಮಿನ್ಕು ಮಿನ್ಕು ಮಾಡುತ್ತಾಳೇನ್ ಸಿಂಗಾರ, ಆಕಿ ಸಿಂಗಾರ ಹೇಳ್ತೀನಿ ಬಂಗಾರ ಬಳ್ಳಿ ಕೈಯಾಗಿಟ್ಟು ಗುಂದ್ರ ಕೂದಲ್ ತಲೆಗೆ ಜೋಡು ನಾಗರ, ಬಾಗುತ್ತ ಬಳುಕುತ್ತ ಜಾರುತ್ತ ಜಳುಕುತ್ತ ಬಾವುತ್ತ ಬಳುಕುತ್ತ ಜಾರುತ್ತ ಜಳುಕುತ್ತ ಬಾವಿಯ ಇಳಿತಾಳ ನಾನಾ ಥರ, ಕನ್ನಿಕೇರಿ ಹುಡುಗಿಯೊಬ್ಳು ಕನಕರಾಯನ್ ಜಾತ್ರೆಯೊಳಗೆ ಮಿನ್ಕು ಮಿನ್ಕು ಮಾಡುತ್ತಾಳೇನ್ ಸಿಂಗಾರ. ಮನಸ್ಸಿಟ್ಟ ನಾ ಹುಡುಗ ರೂಪಿನೊಳಗ ಬಾಳ ಚೆಲ್ವ, ಆಕಿ ಸಂಗ ಮಾಡ್ಬೇಕಂತೀನಿ ಒಂದ ಕ್ಷಣ. ಮನಸ್ಸಿಟ್ಟ ನಾ ಹುಡುಗ ರೂಪಿನೊಳಗ ಆಸೆ ಹಾಕಿ ಕೇಳಿದ್ರ ಜಿಂಕಿ ಹಂಗ ಜಿಗ್ಗಿತಾಳ ಟಣ ಪಣ. ಮನಸ್ಸಿಟ್ಟ ನಾ ಹುಡುಗ ಆಸೆ ಹಾಕಿ ಕೇಳಿದ್ರ, ಮನಸ್ಸಿಟ್ಟ ನಾ ಹುಡುಗ ಆಸೆ ಹಾಕಿ ಕೇಳಿದ್ರ ರೂಪಿನೊಳಗ ಬಾಳ ಚೆಲ್ವ ಆಕಿ ಕ್ಷಣ. ಕನ್ನಿಕೇರಿ ಹುಡುಗಿಯೊಬ್ಳು ಕನಕರಾಯನ್ ಜಾತ್ರೆಯೊಳಗೆ ಮಿನ್ಕು ಮಿನ್ಕು ಮಾಡುತ್ತಾಳೇನ್ ಸಿಂಗಾರ. ಇಂಥವು ಜನಪದಗಳು,
ಭಾಳ ಪ್ರಶಂಸನೆ ಮಾಡಿ ಬರೆದಂಥ ಹಾಡು ಕಾಣಿಸ್ತದೆ ಜ ಕವಿ.
ನಿಜವಾದ ಜನಪದಗಳು. ಇದರಲ್ಲಿ ಅಷ್ಟೇ ಕುಚುಗುಳಿ ಇದೆ, ಹೆಣ್ಣಿನ ಸೌಂದರ್ಯದ ಬಗ್ಗೆ ವರ್ಣನೆ ಇದೆ ಮತ್ತು ಇದು ಆದರ್ಶ ನೀಡುವಂಥ ಸಾಹಿತ್ಯ ಇದೆ.
ಬಾಡಿ ಲ್ಯಾಂಗ್ವೇಜ್ ಇದೆ,
ಆದರೆ ಇವತ್ತು ಹಂಗಲ್ಲ. ಲಂಗಾದಾವಣ್ಯಾಗ ಮಸ್ತಾಗಿ ಕಾಣ್ತಿಲ್ಲ ಲಾವಣ್ಯ, ಹಾಂ, ಇವೆಲ್ಲ ಸಾಹಿತ್ಯಗಳು.
ಅಲ್ಲ.
ಇವೆಲ್ಲ ಏನಾಗಿಬಿಟ್ಟಿದಾವೆ ಅಂತಂದ್ರೆ ಯುವಕರ ಮನಸ್ಥಿತಿಯನ್ನು ಹಾಳು ಮಾಡ್ಯಾವ.
ಈ
ನಿಜವಾದ ಸಾಹಿತಿಗಳು, ನಿಜವಾದ ಸಾಹಿತಿಗಳು.
ಈ ಶಾಸ್ತ್ರೀಯ ಸಂಗೀತದಲ್ಲಿ ಏನಾದರೂ ಶಾಸ್ತ್ರೀಯ ಸಂಗೀತನ ತಾವು ಬಲ್ಲರ?
ಆ ಓ ಶಾಸ್ತ್ರೀಯ ಸಂಗೀತನೂ ಮಾಡ್ತೀನಿ ನಾನು, ಭಾವಗೀತೆಗಳು ಮಾಡ್ತೀನಿ,
ಭಾವಗೀತೆಗಳು, ತ್ರಿಪದಿಗಳು, ಸಂತ ಶಿಶುನಾಳ ಶರೀಫ್ ಸಾಹೇಬರು ಇವ್ರ ಹಾಡುಗಳನ್ನ ಹಾಡ್ತೀರಿ, ತತ್ವದ ಪದಗಳು ತೋರಿಸು.
ಮಾಡ್ತೀನಿ. ಸಂತ ಶಿಶುನಾಳ ಶರೀಫರು ತತ್ವದ ಪದಗಳು. ಸಂತ ಶಿಶುನಾಳ ಶರೀಫರು ಅವರು ಕೂಡ ಬಂಡಾಯ ಸಾಹಿತಿಗಳೇನೆ. ಶಿಶುನಾಳ ಶರೀಫರು ಸಂತರು, ಅವರು ಕೂಡ ಬಂಡಾಯ ಸಾಹಿತ್ಯನೇ ಸಮಾಜ ಪರಿವರ್ತನೆಗಾಗಿ ನೀಡಿರುವುದು ನಾವು ಕಾಣ್ತಾ ಇದ್ದೀವಿ. ಈಗ ಒಂದು ಗೀತೆಯನ್ನು ನಾನು ಹೇಳಬೇಕು ಅಂತಂದರೆ, ಸವಾಲೊಂದು ನಿನ್ನ ಮ್ಯಾಲ ಶಾಯಿರಕ್ಕೆ, ಸವಾಲೊಂದು ನಿನ್ನ ಮ್ಯಾಲೆ, ಸವಾಲೊಂದು ನಿನ್ನ ಮ್ಯಾಲ ಶಾಹಿರ ಕೇಳ್, ಸವಾಲೊಂದು ನಿನ್ನ ಮ್ಯಾಲ ಶಾಹಿರಕೆ. ಬಂಡಿಗಾಲಿಯ ಬುಡಕ ಬೆಂಕಿಯ ಹಚ್ಚಿಟ್ಟು, ಬಂಡಿಗಾಲಿಯ ಬುಡಕ ಬೆಂಕಿಯ ಹಚ್ಚಿಟ್ಟು, ಪುಂಡಯ ಜೀದನ ಪುಂಡಯ ಜೀದನ ಕುಂಡಿಯ ಉರಿದಿತ್ತು, ಸವಾಲೊಂದು ನಿನ್ನ ಮ್ಯಾಲ ಶಾಹಿರಕೆ. ಬಯಲು ಅಡವಿಗೆ ನವಿಲು ಕುಣಿದು ನಿಂತು, ಬಯಲು ಅಡವಿಗೆ ನವಿಲು ಕುಣಿದು ನಿಂತು, ತೈಲವಿಲ್ಲದ ಜ್ಯೋತಿ ತೈಲವಿಲ್ಲದ ಜ್ಯೋತಿ ಬೆಳಗು ಮದೀನದಿ, ಸವಾಲೊಂದು ನಿನ್ನ ಮ್ಯಾಲ ಶಾಹಿರಕೆ. ಆಹುದಿಯೊಳಗೊಂದು ತಗಡಿನ ಸ್ತವ ಕಂಡು, ಆಹುದಿಯೊಳಗೊಂದು ತಗಡಿನ ಸ್ತವ ಕಂಡು, ಮೆಹಬೂಬಿಸಿ ಸುನಾಳ ಮೆಹಬೂಬಿಸಿ ಸುನಾಳ ದೀಶಗಾನಗೆ ಬಂದು, ಸವಾಲೊಂದು ನಿನ್ನ ಮ್ಯಾಲ ಶಾಹಿರಕೆ. ಇವೆಲ್ಲ ಎಂಥ ಗೀತೆಗಳ್ರಿ.
ಶರೀಫ್ ಸಾಹೇಬ್ರ ಗುರುಗಳು ಯಾರು?
ಶರೀಫ್ ಸಾಹೇಬರು, ಗುರು ಗೋವಿಂದರು, ಗುರು ಗೋವಿಂದ ಭಟ್ರು ಒಬ್ಬ ಸಮಾಜದ ಅತ್ಯುನ್ನತ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ ಗುರು ಗೋವಿಂದರು, ಅಧ್ಯಾತ್ಮ ಲೋಕದ ಬ್ರಹ್ಮ.
ಗೋವಿಂದರ ಗೋವಿಂದ ಭಟ್ರು, ಗುರು ಗೋವಿಂದ ಭಟ್ರು, ಅಧ್ಯಾತ್ಮ ಲೋಕದ ಬ್ರಹ್ಮ ಬ್ರಹ್ಮ ಸ
ಆ ಬ್ರಹ್ಮ ಒಬ್ಬ ಮುಸಲ್ಮಾನನಾಗಿ ಹುಟ್ಟಿದಂಥ ವ್ಯಕ್ತಿ ಇವತ್ತು ಜಗತ್ತಿಗೆ ತನ್ನ ಸಂದೇಶವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿಯೇ ನಾನು ಹೇಳೋದು, ಮನುಷ್ಯ ಕುಲ ತಾನೊಂದೇ ವಲ್ಲಂ ಅನ್ನುವಂಥದ್ದು. ಕುವೆಂಪುರವರು ಅದೇ ಹೇಳಿರೋದು. ಹಾಂ
ಅದೇ ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಸಂತ ಶಿವಶರಣಪ್ಪ ಶರೀಫ್ ಶರೀಫ್ ಸಾಹೇಬ್ರ ಬಗ್ಗೆ ಹೇಳ್ಬೇಕಂದ್ರೆ ಕನ್ನಡದ ಮೊದಲ ಕವಿ, ಮಹ ಮಹಮ್ಮದೀಯ ಕನ್ನಡದ ಮೊದಲ ಕವಿ ಅಂತೇಳಿ ಅವ್ರನ್ನ ಇದು ಮಾಡಿದ್ರು.
ಹೌದು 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 ಹೌದು.